ಇದು ನನಗನ್ಸುತ್ತೆ ಇಲಾಖೆಗೂ ಕೂಡ ಗಮನ ಬಂದು ಒಂದು ಇದು ಬಂದಾಗ ಅದು ಎನ್ಕ್ವೈರಿಗೆ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ ಅಲ್ಲ ಅದಾದಮೇಲೆ ಒಂದು ಹೇಳ್ತೀನಿ ಯಾವುದೇ ಎನ್ಕ್ವೈರಿ ಆದರೂ ಕೂಡ ಕಾನೂನುಬದ್ಧವಾಗಿ ಮಾಡಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥದ್ದನ್ನು ಸ್ಪೀಡಪ್ ಮಾಡೋದಕ್ಕೆ ಯಾಕೆಂದರೆ ನಮ್ಮ ಇಲಾಖೆಯಲ್ಲಿ ಏನಾಗ್ತದೆ ಭಾಳ ದೊಡ್ಡ ಇಲಾಖೆ ನಂದು ಮೂವತ್ತೆಂಟು ಪರ್ಸೆಂಟ್ ಸ್ಟಾಫು ಎಂಟೈರ್ ಸ್ಟೇಟಲ್ಲಿ ಒಂದು ಕಡೆಗೆ ಸ್ಟಾಫು ಕೂಡ ಕಮ್ಮಿ ಇರ್ತಾರೆ ಆದರೆ ಈ ಎನ್ಕ್ವೈರೀಸ್ನ ಏನಾಗಿದೆ ಕೆಲವು ಆರು ವರ್ಷ ಏಳು ವರ್ಷ ಕೆಲವು ಡಿ ಡಿ ಪಿ ಬಿ ಇ ಇವ್ರ ಮೇಲೆಲ್ಲ ಇದೆ ನನಗೆ ಒಂದು ಕಡೆಗೆ ಕೊರತೆಯೂ ಇದೆ ಇನ್ನೊಂದು ಕಡೆ ಈ ಇಲಾಖೆನ ಈ ಥರ ಏನಾದರೂ ಒಂದು ಅವ್ರ ಮೇಲೆ ಅಲಿಗೇಷನ್ ಇದ್ದಾಗ ನಾವು ಇಲ್ಲ ಬೇಡ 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 ಅಲಿಗೇಷನ್ ಇದ್ದಾಗ ನಾವೇನು ಅವ್ರನ್ನ ಮತ್ತೆ ಕೆಲಸಕ್ಕೆ ತೊಗೊಳೋಕ್ಕಾಗಲ್ಲ ಬೇರೆ ಇಲಾಖೆಗೆ ಹಾಕಬೇಕು ಅದಕ್ಕೆ ನಾನು ಈ ಸತಿಗೆ ನಾನು ಅವರಿಗೆ ಮನವಿ ಮಾಡಿದ್ದೀನಿ ಯಾವುದೇ ಅದು ಒಂದು ಪ್ಯಾರಾಮೀಟರ್ಸ್ ಫಿಕ್ಸ್ ಮಾಡಿ ಏನಾದರೂ ಇಷ್ಟು ವರ್ಷದ ಮೇಲಾದರೆ ಅನಿವಾರ್ಯವಾಗಿ ಅವ್ರನ್ನ ಸರ್ವಿಸ್ ತಗೊಂಡು ಅದನ್ನು ಇಲಾಖೆನ ನೀವು ಯಾವ ರೀತಿ ಒಂದು ಟೈಮ್ ಬೌಂಡ್ ಕೆಲವು ಸತಿ ಏನಾಗುತ್ತೆ ಜುಡಿಷಿಯಲ್ ಎನ್ಕ್ವೈರಿ ಇದ್ದರೆ ಯಾವ್ದು ಜುಡಿಷಿಯಲ್ ಅಂದಾಗ ಅವ್ರ ಮೇಲೆ ಡಿಪೆಂಡ್ ಆಗಬೇಕಾದ ಇಂಥದ್ದು ಬಿಟ್ಟರೆ ವೈಯಕ್ತಿಕವಾಗಿ ಯಾವುದೇ ಥರದ ಸ್ಲೋ ಮಾಡಬೇಕು ಅಂತಕ್ಕಂಥದ್ದಲ್ಲ ಆಮೇಲೆ ಸರ್ಕಾರದ ಬೊಕ್ಕಸದ ಹಣವನ್ನು ಯಾರೇ ಮಿಸ್ಯೂಸ್ ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ನಾವು ಭಾಳ ಸ್ಟ್ರಿಕ್ಟಾಗಿ ಹಿಂದೆ ಮುಂದೆ ನೋಡೋದಿಲ್ಲ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಮಾಡಬೇಕಾಗುತ್ತೆ ಅನಿವಾರ್ಯವಾಗಿ ಯಾಕೆಂದರೆ ಅದು ಕಾನೂನಿದೆ ಆ ರೀತಿಯಲ್ಲಿ ಇದನ್ನು ನಾವು ಮಾಡ್ತಕ್ಕಂಥದ್ದು ನಾನು ಚೆಕ್ ಮಾಡಿ ಆದಷ್ಟು ಬೇಗ ನಾವು ತೀರ್ಮಾನ ಯಾಕೆಂದರೆ ಒಂದೇ ಸತಿಗೆ ನಾನು ಕೂಡ ಡೀಟೇಲ್ಸ್ ನಿಮ್ಮ ಹತ್ರ ಚರ್ಚೆ ಮಾಡೋದಕ್ಕೆ ನನಗೆ ಸ್ವಲ್ಪ ತೊಂದರೆ ಆಗ್ಬೋದು ಆದರೆ ಬೆಳಗ್ಗೆ ಹೋಗಿ ಇವತ್ತು ಹೊಡ್ತೀನಿ ನಾಳೆ ಬೆಳಗ್ಗೆ ಹೋಗಿ ಇದನ್ನು ಬರೀ ನಾಲ್ಕು ಜನರಂತ ಏನು ಹೇಳ್ತಾ ಇದ್ದೀವಿ ಮತ್ತು ಯಾರ ಮೇಲೆ ಕಾನೂನುಬದ್ಧವಾಗಿ ಏನೇನು ಆ್ಯಕ್ಷನ್ ತೊಗೊಳ್ಬೇಕು ಯಾರು ಇನ್ನೂ ಇದ್ದಾರೆ ಅದನ್ನು ನಿರ್ದಕ್ಷಣವಾಗಿ ಮಾಡ್ತೀವಿ ಅದನ್ನು ನೀವು ಹಿಂದೆ ಮುಂದೆ ನೋಡೋದು ಬೇಡ ಯಾವುದೇ ಥರದ ಇದಕ್ಕೆಲ್ಲ ಇನ್ಫ್ಲೂಯೆನ್ಸಿಗೆಲ್ಲ ಮತ್ತು ಯಾವುದೇ ಇದಕ್ಕೆ ನಾವು ಮಡಿಯೋದಿಲ್ಲ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದು ಅಲ್ಲ ಅಲ್ಲ ಅದೇ ನೋಡ್ರಿ ಏನ್ ಗೋಲ್ ಮಾಲೋ ನಡೆಯಂಗಿಲ್ಲ ಎಲ್ಲ ಕಟ್ ಆಫ್ ಆಗಬೇಕು ಜನರು ದುಡ್ಡು ನಮ್ಮನಿಂದ ತರೋದಲ್ಲ ಅಯ್ಯೋ ನಮ್ಮ ಇಲಾಖೆಯಲ್ಲಿ ಎರಡ್ ಸಾವಿರದ ಹದಿಮೂರು ಹತ್ತು ಇಪ್ಪತ್ತು ಅದ್ರದ್ದೆಲ್ಲ ಇತ್ತು ಯಾವಾಗ ನಮ್ಮ ತಂದೆಯವರು ಸಿಎಂ ಇರ್ಬೇಕಾದ್ರೆ ಒಂದು ನಾಲ್ಕೈದು ಕೇಸ್ ಇದಾವೆ ಅದಕ್ಕೆ ಇಲ್ಲ ಎಸ್ಕೇಪ್ ಪ್ರಶ್ನೆ ಅಲ್ಲ ಯಾವುದೇ ಥರದಲ್ಲಿ ಕಾನೂನಿನ ಸ್ಪೀಡಪ್ ಮಾಡ್ತಕ್ಕಂಥದ್ದು ಕಾಳಜಿ ನಿಮ್ಮಲ್ಲಿ ಏನಿದೆ ಅದನ್ನು ಆದಷ್ಟು ಬೇಗ ನಾಳೆಯಿಂದಲೇ ನಾ ಮಾಡ್ತೀನಿ ನಮ್ಮ ಇಲಾಖೆಯವರೆಲ್ಲ ಇದ್ದಾರೆ ನಮ್ಮ ಜೊತೆ ಈಗ ನನ್ನ ಜೊತೆ ಬಂದಿದ್ದಾರೆ ಅವ್ರು ನೋಟ್ ಡೌನ್ ಮಾಡ್ಕೊಳ್ತಾರೆ ನಾಳೆನೇ ಅದನ್ನು ತೊಗೊಂಡು ತೀರ್ಮಾನ ತೊಗೊಳ್ತೀನಿ ನಾನು ಇಲ್ಲಿ ಕೂತ್ಕೊಂಡು ಸಡನ್ನಾಗಿ ಚರ್ಚೆ ಮಾಡೋಂಥ ವಿಚಾರವೂ ಅಲ್ಲ ಕಷ್ಟ ಆಗುತ್ತೆ ಬಟ್ ನಿಮ್ಮ ಪ್ರಕಾರ ಅದು ಸ್ಲೋ ಆಗಿದೆ ಯಾರನ್ನೂ ಕೊಡ್ತಾ ಇದ್ದಾರೆ ಇನ್ಫ್ಲೂಯೆನ್ಸ್ ನಡೀತಾ ಇದೆ ಈ ಮೂರೂ ನಡೆಯಲ್ಲ ಅದೊಂದು ಗ್ಯಾರಂಟಿ ಕೊಡ್ತೀನಿ